A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಮೇಲ್ಸೇತುವೆಯಿಂದ ಬಿದ್ದ ಕಾರು, ಅಯ್ಯಪ್ಪ ಮಾಲಾಧಾರಿಗಳು ಸೇರಿ ನಾಲ್ವರು ಸ್ಥಳದಲ್ಲೇ ಸಾವು. ಅವರೆಲ್ಲ ತಮಿಳುನಾಡು ಮೂಲದ ಯುವಕರು. ಕೆಲಸ ಮಾಡುತ್ತಾ ಬೆಂಗಳೂರಿನಲ್ಲಿ ಜೀವನ ಸಾಗಿಸುತ್ತಿದ್ದರು. ವೀಕೆಂಡ್ ಅಂತ ತಮಿಳುನಾಡಿನ ಚೆನ್ನೈಗೆ ತೆರಳಿ ವಾಪಸ್ ಬರುವಾಗ ಕ್ಷಣಾರ್ಧದಲ್ಲಿ ಜವರಾಯನ ಅಟ್ಟಹಾಸಕ್ಕೆ ಬಲಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಕಣ್ಮುಚ್ಚಿ ತೆಗೆಯುವಷ್ಟರಲ್ಲಿ ಅತಿ ವೇಗವಾಗಿ ಚಲಿಸುತ್ತಿರುವ ವಾಹನಗಳು, ಸ್ಪೀಡ್ ಬ್ರೇಕರ್ ಸಹ ಇಲ್ಲದ ಸಾವಿರಾರು ಕೋಟಿ ವೆಚ್ಚದ ಹೈವೇ ರಸ್ತೆ, ರಸ್ತೆಯ ಸೇತುವೆಯಿಂದ ಕೆಳಗೆ ಕಾರು ಬಿದ್ದ ಸ್ಥಳದಲ್ಲಿ ಸಾವನ್ನಪ್ಪಿರುವ ನಾಲ್ವರು ಯುವಕರು. ಹೀಗೆ ಅತ್ಯಂತ ಭೀಕರವಾಗಿ ನಡೆದಿರುವ ಅಪಘಾತ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ಜಿಲ್ಲೆ ಮಾಲೂರು ತಾಕಿನ ಮಾಲೂರು ತಾಲೂಕಿನ ಅಬ್ಬೇನಹಳ್ಳಿ ಗ್ರಾಮದ ಬಳಿ ಇರುವ ಬೆಂಗಳೂರು ಚೆನ್ನೈ ಕಾರಿಡಾರ್ ರಸ್ತೆಯ ಸೇತುವೆ ಬಳಿ. ಈ ಫೋಟೋದಲ್ಲಿ ಕಾಣುತ್ತಿರಬಹುದು. ಚೆನ್ನೈ ಮೂಲದ ಗೋಪಿ ಮೂವತ್ತೆಂಟು, ಗೌತಮ್ ರಮೇಶ್ ಇಪ್ಪತ್ತೆಂಟು, ಹರಿಹರನ್ ಇಪ್ಪತ್ತೇಳು ಹಾಗೂ ಮೂವತ್ತು ವರ್ಷದ ಜಯಶಂಕರ್ ಮೃತ ದೈ ದುರ್ದೈವಿಗಳು. ತಮಿಳುನಾಡಿನ ಚೆನ್ನೈ ಮೂಲದ ಇವರುಗಳು ಹೊಟ್ಟೆ ಬಾಡಿಗಾಗಿ ಕೆಲಸ ಅರಸಿ ದೂರದ ಬೆಂಗಳೂರಿನಲ್ಲಿ ಜೀವನ ಸಾಗಿಸುತ್ತಿದ್ದರು. ವೀಕೆಂಡ್ ಇದೆ, ಊರಿಗೆ ಹೋಗಿ ಬರೋಣ ಅಂತ ತೀರ್ಮಾನಿಸಿ ದೂರದ ಬೆಂಗಳೂರಿನಲ್ಲಿ ಜೀವನ ಸಾಗಿಸುತ್ತಿದ್ದ ಅವರು ಶನಿವಾರ ಚೆನ್ನೈನ ತಮ್ಮ ಗ್ರಾಮಕ್ಕೆ ತೆರಳಿದ್ದಾರೆ. ಭಾನುವಾರ ರಾತ್ರಿ ಮೃತ ಹರಿಹರನ್ ಕಾರಿನಲ್ಲಿ ಬೆಂಗಳೂರು ಚೆನ್ನೈ ಕಾರಿಡಾರ್ ರಸ್ತೆ ಮಾರ್ಗದಲ್ಲಿ ಬೆಂಗಳೂರಿಗೆ ವಾಪಸ್ಸು ಬರುತ್ತಿರುವಾಗ ಕ್ಷಣಾರ್ಧದಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಇನ್ನೇನು ಬೆಂಗಳೂರು ತಲುಪಲು ಕೇವಲ ಐವತ್ತು ಕಿಲೋಮೀಟರ್ ಇರುವಾಗಲೇ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಅಬ್ಬೇನಹಳ್ಳಿ ಬಳಿ ರಾತ್ರಿ ತಡರಾತ್ರಿ ಎರಡು ಗಂಟೆ ಸುಮಾರಿಗೆ ಅವಘಡ ಸಂಭವಿಸಿದೆ. ನಿದ್ದೆ ಮಂಪರಿನಲ್ಲಿ ತನ್ನದೇ ವರ್ಣಾ ಕಾರು ಚಾಲನೆ ಮಾಡುತ್ತಿದ್ದ ಹರಿಹರನಿಗೆ ನಿಯಂತ್ರಣ ತಪ್ಪಿ ಮೊದಲು ರಸ್ತೆಗೆ ಅಡ್ಡಲಾಗಿ ನಿರ್ಮಾಣ ಮಾಡಿರುವ ಬ್ಯಾರಿಕೇಡ್ಗೆ ಕಾರು ಗುದ್ದಿದೆ. ಬಳಿಕ ಕಾರಿನ ರಭಸಕ್ಕೆ ನಾಮಫಲಕದ ಕಬ್ಬಿಣದ ಪೋಲ್ಗೆ ಗುದ್ದಿ ಸುಮಾರು ನಲವತ್ತಡಿ ಎತ್ತರದ ಸೇತುವೆಯಿಂದ ಕಾರು ಕೆಳಗೆ ಬಿದ್ದು ಹತ್ತು ಪಲ್ಟಿ ಹೊಡೆದ ಪರಿಣಾಮ ಕಾರು ನಜ್ಜುಗುಜ್ಜಾಗಿದೆ. ಇನ್ನು ಕಾರು ಸಂಪೂರ್ಣ ಜಖಮಾದ ಪರಿಣಾಮ ನಾಲ್ವರು ಸಹ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
ನಮ್ಮ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾಗಂದ ಒಂದು ಹುಡುಗಿ ಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ಅವ್ರ ಬ್ರದರ್ ತೀರ್ಕೊಂಡಿದ್ದಾರೆ. ನಮ್ಮ ಆಫೀಸಲ್ಲೇ ಕೆಲಸ ಮಾಡೋದು ಆ ಹುಡುಗಿ. ಆ ಹುಡುಗ ಬಂದು ಚೆನ್ನೈಯಿಂದ ಬೆಂಗಳೂರಿಗೆ ಟ್ರಾವೆಲ್ ಮಾಡಬೇಕಾದ್ರೆ ಈ ಥರ ಘಟನೆ ಆಗಿದೆ. ಒಂದು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾರೆ. ಕಾರಲ್ಲಿದ್ದ ನಾಲ್ಕು ಜನನೂ ಸ್ಪಾಟಲ್ಲೇ ಡೆತ್ ಆಗಿರೋದ್ರಿಂದ ಇಲ್ಲಿ ಮೆಡಿಕಲ್ ಇಲ್ಲಿ ಕೋಲಾರ ಜಾಲಪ್ಪ ಹಾಸ್ಪಿಟ್ಲಲ್ಲಿ ಮಾರ್ಚರಿಯಲ್ಲಿ ಈಗ ಪೋಸ್ಟ್ಮಾರ್ಟಮ್ ನಡೀತಾ ಇದೆ. ಇನ್ನೂ ಯಾವುದೇ ಏನು ಬಾಡಿನ ಆಚೆ ಕೊಟ್ಟಿಲ್ಲ. ಈಗ ಒಂದು ಇಪ್ಪತ್ತು ಮೂವತ್ತು ನಿಮಿಷದಲ್ಲಿ ಬಾಡಿ ಮೂರು ಜನದ್ದು ನಾಲ್ಕು ಜನದ್ದು ಕೊಡ್ತಾರೆ. ಅವ್ರವ್ರ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ, ಎಲ್ಲ ಫುಲ್ಲು ದುಃಖ ತೃಪ್ತರಾಗಿದ್ದಾರೆ ಪಾಪ. ನಾನು ಚೆನ್ನೈ ಮೇ ಬಿ ಎಲ್ಲೋ ಹಳ್ಳಿಗಳಿರ್ಬೋದು, ನಮಗೂ ಗೊತ್ತಿಲ್ಲ, ಅದು ಮಾಹಿತಿ ಇಲ್ಲ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು ಊರುಗಳವರು. ನಮಗೊಂದೇ ಗೊತ್ತಿರೋದು ಅವನು ಹರಿಹರನ್ ಒಬ್ಬರು ಗೊತ್ತಿದ್ದಾರೆ. ಅದೂ ಅವರು ನಮ್ಮ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗಿ ಅವರ ಬ್ರದರ್ ಆಗಿದ್ದಕ್ಕೆ ನಮಗೆ ಗೊತ್ತಾಗಿದೆ ಅಷ್ಟೇ. ಅದು ಅಲ್ಲಿ ಏನಾಯಿತು, ಆ ಘಟನೆ ಹೆಂಗಾಯಿತು ಅಂತ ನಮಗೂ ಗೊತ್ತಿಲ್ಲ. ಯಾಕಂದರೆ ಕಾರಲ್ಲಿದ್ದು ನಾಲ್ಕು ಜನನೂ ಡೆತ್ ಆಗಿದ್ದಾರೆ. ಅಲ್ಲಿ ಯಾರನ್ನ ಒಬ್ಬರು ಇಬ್ಬರು ಆದರೆ ಉಳಿದಿದ್ರೆ ಅವರ ಅವರಾದರೂ ಹೆಂಗಾಯಿತು ಅಂತ ಹೇಳ್ತಾ ಇದ್ರು, ಅವಾಗ ಗೊತ್ತಾಗ್ತಾ ಇತ್ತು ನಮಗೆ. ತುಂಬ ಸ್ಪೀಡಲ್ಲಿತ್ತು ಹೈವೇ ಹೈವೇ ಆ ಥರ ಮಾಡಿರೋದು. ಅದು ಕೂಡ ಒಂಥರ ಈ ಹುಡುಗರು ಇದಾಗ್ತಾರೆ, ಹೈವೇ ನೋಡಿಬಿಟ್ಟು ಟೆಂಪ್ಟ್ ಆಗ್ತಾರೆ ಸ್ಪೀಡ್ ಓಡಿಸೋದಕ್ಕೆ. ಹಂಪ್ಸಿಲ್ಲ, ಅದಕ್ಕೆ ಸ್ಪೀಡು ಸ್ಪೀಡ್ ಲಿಮಿಟ್ ಇಟ್ಟಿದ್ದಾರೆ, ಬಟ್ ಸ್ಪೀಡ್ ಲಿಮಿಟ್ ಯಾರೂ ಫಾಲೋ ಮಾಡಲ್ಲ ಅಂದ್ಕೊತೀನಿ ಅನ್ಸುತ್ತೆ. ಅವು ಮೇ ಬಿ ಅವರು ಆ ಹುಡುಗ ಬಂದುಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಇದ್ದಾನೆ, ಆ ಜಾಬ್ ಏನಾದರೂ ಅವ್ರಿಗೆ ಬರ್ಬೋದು, ಆ ಥರ ಅದಕ್ಕೇನಾದರೂ ನಾವು ಸಹಾಯ ಮಾಡ್ಬೋದು.
ಇನ್ನು ಮೃತ ಗೌತಮ್ ಹಾಗೂ ಗೋಪಿ ಇಬ್ಬರೂ ಸಹ ಭಾನುವಾರ ಮಧ್ಯಾಹ್ನ ಚೆನ್ನೈನ ಪೊರೂರು ಗ್ರಾಮದಲ್ಲಿ ಶುಭ ಸಮಾರಂಭ ಕಾರ್ಯಕ್ರಮಕ್ಕೆ ಸಹ ಹೋಗಿದ್ದರು. ಕಾರ್ಯಕ್ರಮ ಮುಗಿದ ಬಳಿಕ ನಾವು ಸಹ ನಿಮ್ಮ ಜೊತೆ ಬೆಂಗಳೂರಿಗೆ ವಾಪಸ್ ಬರುತ್ತೇವೆ ಅಂತ ಹರಿಹರನ್ಗೆ ಗೋಪಿ ಸಹ ಕರೆ ಮಾಡಿದ್ದಾರೆ. ಭಾನುವಾರ ಸಂಜೆ ಏಳು ಗಂಟೆ ವೇಳೆಯಲ್ಲಿ ಹರಿಹರನ್, ಜಯಶಂಕರ್, ಗೌತಮ್ ಹಾಗೂ ಗೋಪಿ ಒಂದೇ ಕಾರಿನಲ್ಲಿ ಚೆನ್ನೈ ಬಿಟ್ಟು ಬೆಂಗಳೂರು ಕಡೆಗೆ ಹೊರಟಿದ್ದಾರೆ. ನಿದ್ದೆ ಮಂಪರು ಇದ್ದರೂ ಸಹ ಸೋಮವಾರ ಬೆಳಗ್ಗೆ ಎಂದಿನಂತೆ ಕೆಲಸಕ್ಕೆ ಹೋಗಬೇಕಾದ ಹಿನ್ನೆಲೆ ಹರಿಹರನ್ ಕಾರು ಚಾಲನೆ ಮಾಡಿಕೊಂಡು ಬಂದಿದ್ದಾರೆ. ಆದರೆ ವಿಧಿಯಾಟಕ್ಕೆ ಕ್ಷಣಾರ್ಧದಲ್ಲಿ ನಾಲ್ಕು ಜನರು ಬಲಿ ಪಡೆದುಕೊಂಡಿದೆ. ಹರಿಹರನ್ ಬೆಂಗಳೂರಿನ ಎಂ ಜಿ ರಸ್ತೆಯಲ್ಲಿರುವ ರಕ್ಷಣಾ ಇಲಾಖೆಯಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಿದ್ದ. ಮೊದಲೇ ಪೋಷಕರನ್ನು ಕಳೆದುಕೊಂಡ. ಇದ್ದೊಬ್ಬ ತಂಗಿ ಲಕ್ಷ್ಮಿ ಜೊತೆ ಜೀವನ ಸಾಗಿಸುತ್ತಿದ್ದ. ಇದೀಗ ಪೋಷಕ ಜೊತೆ ಅಣ್ಣನನ್ನು ಕಳೆದುಕೊಂಡ ತಂಗಿಗೆ ಯಾರೂ ಇಲ್ಲದೆ ತಬ್ಬಲಿಯಾಗಿದ್ದಾಳೆ. ಇನ್ನುಳಿದ ಮೃತ ಮೂವರು ಖಾಸಗಿ ಕಂಪನಿಯಲ್ಲಿ I T ಉದ್ಯೋಗಿಗಳಾಗಿ ಕೆಲಸ ಮಾಡುತ್ತಿದ್ದರು. ಅದರಲ್ಲಿ ಗೋಪಿಗೆ ಮಾತ್ರ ಮದುವೆಯಾಗಿದೆ. ಇನ್ನು ವಿಚಾರ ತಿಳಿದು ಚೆನ್ನೈನಿಂದ ಕೋಲಾರದ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಗೆ ಶವಾಗಾರದ ಬಳಿ ಬಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು ಸಾವಿರಾರು ಕೋಟಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವ ಚೆನ್ನೈ ಕಾರಿಡಾರ್ ರಸ್ತೆಯಲ್ಲಿ ಇದುವರೆಗೂ ನೂರಾರು ಅಪಘಾತಗಳು ಸಂಭವಿಸಿದೆ. ಸುಸಜ್ಜಿತ ರಸ್ತೆ ಮಾಡಿದರೂ ಸಹ ಎಲ್ಲೂ ಸ್ಪೀಡ್ ಬ್ರೇಕರ್ ಹಾಕದ ಪರಿಣಾಮ ಸಾವಿನ ರಸ್ತೆ ಮಾರ್ಪಾಟಾಗಿದೆ.
ಪ್ರೈವೇಟ್ ಆಂಬುಲೆನ್ಸವರು. ಸೊ ಅಂದರೆ ಖಾಸಗಿ ಅದು ಪ್ರೈವೇಟ್ ಆಂಬುಲೆನ್ಸ್, ಓಕೆನಾ. ಸೊ ಈ ಥರ ಆಕ್ಸಿಡೆಂಟ್ ಆಗಿದೆ ನಿಯರ್ ಬೈಯಲ್ಲಿ ಅಬ್ಬೇನಹಳ್ಳಿ ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಬಂತು. ಮತ್ತು ನಾವು ಇಮ್ಮಿಡಿಯೇಟಾಗಿ ಅಲ್ಲಿ ಹೋದಾಗ ಏನಾಗಿತ್ತು ಅಂದರೆ, ಕಾರು ಮೇಲೆಗಡೆಯಿಂದ ಪಲ್ಟಿಯಾಗಿ ಪೂರ್ತಿ ಪಲ್ಟಿ ಆಗಿತ್ತು ಕಾರು. ಒಳಗಡೆ ಪೂರ್ತಿ ಫೋರ್ ಮೆಂಬರ್ಸ್ ಏನೋ ಸ್ಟಕ್ ಆಗಿದ್ದರು. ಪೂರ್ತಿ ಕಾರ್ ಹೆಂಗೆ ವರ್ಣ ಕಾರದು ಪೂರ್ತಿ ರೌಂಡಾಗಿ ಬಿದ್ದೋಗ್ಬಿಟ್ಟಿತ್ತು. ಸೊ ಆಮೇಲೆ ಅಲ್ಲಿಂದ ಪೊಲೀಸವರೆಲ್ಲ ಬಂದು ಎಲ್ಲ ಮಾಜರ್ ಮಾಡಿ ನೋಡಿ, ಮತ್ತು ಅಲ್ಲಿಂದ ಆಂಬುಲೆನ್ಸಲ್ಲಿ ಡೋರ್ಸ್ ಡೋರ್ಗಳೆಲ್ಲ ಫುಲ್ ಬ್ಲಾಕ್ ಆಗೋಗ್ಬಿಟ್ಟಿತ್ತು. ಮತ್ತು ಅದನ್ನೆಲ್ಲ ರಿಮೂವ್ ಮಾಡಿ ಮತ್ತು ಪೇ ಶಿಫ್ಟ್ ಮಾಡಿಕೊಂಡು ಸೀದಾ ಇಲ್ಲಿಗೆ ಬಂದು ಇದು ಮಾಡಿದ್ದೀವಿ ಸರ್. ಬಿ ಅವರು ಅಲ್ಲಿ ಮೇಲೆಗಡೆ ನೋಡಿದ್ರೆ ಚೆನ್ನೈ ಎಕ್ಸ್ ಅಲ್ಲಿ ಡಿವೈಡರ್ ಮತ್ತು ಈ ವಾರ್ನಿಂಗ್ಸ್ ಬೋರ್ಡ್ ಹಾಕಿರ್ತಾರೆ ಹೈವೇದಲ್ಲಿ. ಸೊ ಆವಾಗ ಅಲ್ಲೆಲ್ಲ ಬೋರ್ಡ್ ಕೂಡ ಒಡೆದೋಗಿದೆ. ಮತ್ತು ಮೇಲೆಯಿಂದ ಬಿದ್ದು ಮೇಲೆಗಡೆ ಒಂದು ಪೈಪ್ ಇರುತ್ತಲ್ಲ, across four inches pipe, ಅದು ಮೆಟಲ್ ಪೈಪ್ ಆ್ಯಕ್ಚುಲಿ, ಅದು ಕೂಡ ಬೆಂಡಾಗಿ ಕೆಳಗೆ ಬಿದ್ದಿದೆ.
divider
ಕೆಳಗೆ ಬಿದ್ದಿರೋದಕ್ಕೆ ಹಿಂದಗಡೆ ಡಿಕ್ಕಿನೂ ಏನೂ ಇಲ್ಲ, ಮುಂದಗಡೆ ಬ್ಯಾನೆಟ್ ಗಿನೆಟ್ ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ, ಏರ್ ಬ್ಯಾಗ್ಸು ಎಲ್ಲ ಓಪನ್ ಆಗಿಬಿಟ್ಟಿದೆ.
ಈಗ ಎಷ್ಟು ಗಂಟೆಯಲ್ಲಿ ಆಗಿದ್ದು ಇದು?
ಸರ್, ಅಷ್ಟು ಅಪ್ರಾಕ್ಸಿಮೇಟಾಗಿ ಎಷ್ಟು ಅಂತ ಆಗಿಲ್ಲ, ಮೇ ಬಿ ಒಂದು one thirty, between one and
ಎರಡು
sir, one thirty ಫೈವ್ಗೆ ನನಗೆ ಕಾಲ್ ಬಂದಿದ್ದು.
one thirty ಆಗಿರಬೇಕು
ಸ್ಪಾಟಿಗೆ ನನ್ನ ಮಗ.
ಯಾವ ಥರ ಇದ್ರು ಆ ಸಿಚುವೇಶನ್? ಯಾರಾದ್ರು ಬದುಕಿದ್ರೆ ಏನು?
ಸರ್. ಯಾರೂ ಇಲ್ಲ ಸರ್, ಸ್ಪಾಟಲ್ಲೇ ಡೆತ್ ಆಗಿದೆ.
ಎಲ್ಲ ಲಾಕ್ ಆಗ್ಬಿಟ್ಟಿತ್ತ ಡೋರ್ಗಳೆಲ್ಲ?
ಹೌದು
ಯಾವ ಕಡೆಯವ್ರು ಏನಾದ್ರು ಗೊತ್ತಾಯ್ತಾ?
ಸರ್.
ಯಾವ ಕಡೆಯವ್ರು ಅವರು ಅಂತ ಏನಾದ್ರು ಗೊತ್ತಾಯ್ತಾ?
ಇಲ್ಲ ಸರ್, ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ತಮಿಳ್ನಾಡು ಅಂತ ಇದ್ದರು. ಒಟ್ಟಿನಲ್ಲಿ ಕಾರು ರಿಜಿಸ್ಟ್ರೇಷನ್ ಬಂದು ತಮಿಳ್ನಾಡು.
ಒಟ್ಟಾರೆ ಸಾವಿರಾರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ಬೆಂಗಳೂರು ಚೆನ್ನೈ ಕಾರಿಡಾರ್ ರಸ್ತೆ ಇದೀಗ ಸಾವಿನ ರಸ್ತೆ ಅಂತ ವಾಹನ ಸವಾರರಿಗೆ ಭಯ ಹುಟ್ಟಿಸುತ್ತಿದೆ. ಇನ್ನಾದರೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮುಂದಾಗುವ ಅಪಘಾತಗಳನ್ನು ತಪ್ಪಿಸುವಂತಹ ನಿಟ್ಟಿನಲ್ಲಿ ಮತ್ತಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ.